Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ತುಂಬಾ ಲೇಟ್ ಆಯಿತು ಯುಗಾದಿ ಹಬ್ಬದ ವ್ಲಾಗ್ ಹಾಕೋದು. ಯಾಕೆಂದರೆ ಊರಿನ ವ್ಲಾಗ್ ಇದ್ದಿದ್ದರಿಂದ ನಾನು ಆ ಆ ವ್ಲಾಗ್ ಹಾಕ್ತಾರೆ, ಈ ವ್ಲಾಗ್ ಹಾಕೋದಕ್ಕಾಗೋದಿಲ್ಲ. ಯಾಕೆಂದರೆ ಕಂಟಿನ್ಯೂಟಿ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟೇ ಆಯಿತು, ಸಾರಿ. ಓಕೆ, ಬನ್ನಿ, ನಮ್ಮನೆ ಯುಗಾದಿ ಹಬ್ಬದ ದಿನ ಹೇಗಿತ್ತು, ಏನು ಎತ್ತ ಅನ್ನೋದು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬೆಳಗ್ಗೆನೇ ಈ ಸರಿ ಬೇಗನೆ ಸ್ವಲ್ಪ ಪೂಜೆ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ಯಾವಾಗಲೂ ಏನು ಮಾಡ್ತಾಯಿದ್ದೆ ಅಂದರೆ, ಬೆಳಗ್ಗೆ ನಾನು ಅಂದರೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ, ಸಾರಿ, ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ, ಆಮೇಲೆ ಅಡುಗೆ ಮಾಡಿ, ಈ ಥರ ಮಾಡ್ತಾಯಿದ್ದೆ. ಈ ಸರಿ ಸ್ವಲ್ಪ ಚೇಂಜ್ ಆಯಿತು. ಅಂದರೆ ಫಸ್ಟ್ಗೆ ಅಡುಗೆ ಎಲ್ಲ ಮಾಡಿ ಆಮೇಲೆ ಪೂಜೆ ಮಾಡ್ತಾಯಿದ್ದೀನಿ, ಈ ಥರ ಮಾಡ್ತಾಯಿದ್ದೀನಿ. ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿದ್ದೆ, ಆದ್ರೂ ಅಂದರೆ ದೇವ್ರ ಸಾಮಾನು ತೊಳೆದು ಎಲ್ಲ ಮಾಡಿದ್ದೆ. ಇವತ್ತು ಹೊಸ್ಲಿಗೆಲ್ಲ ಪೂಜೆ ಮಾಡಿಲ್ಲ, ಅಂದರೆ ತೋರಣ ಎಲ್ಲ ಕಟ್ಟಬೇಕಾಗಿತ್ತಲ್ಲ, ಸೊ ಸೋಮೆಲ್ಲ ತೋರಣ ಎಲ್ಲ ಕಟ್ಟಿದ್ರು. ಆ್ಯಂಡ್ ಬೆಳಿಗ್ಗೆನೇ ವ್ಲಾಗ್ ಕಂಟಿನ್ಯೂ, ಬೆಳಗ್ಗೆಯಿಂದನೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಯಾಕೋ ಮನಸ್ಸಿರಲಿಲ್ಲ ಮಾಡೋದಕ್ಕೆ. ಯಾಕೆ ಅಂತಂದರೆ ಯೂಶ್ವಲಿ ಯುಗಾದಿ ಹಬ್ಬ ಅಂತ ಬಂದಾಗ ನಾನು ಯಾವಾಗಲೂ ಊರಿನಲ್ಲೇ ಹೋಗಿ ಮಾಡ್ತಾಯಿದ್ದಿದ್ದು. ಇಲ್ಲಿರೋದಕ್ಕಿಂತ ಊರಿಗೆ ಜಾಸ್ತಿ ಹೋಗ್ತಾಯಿದ್ದಿದ್ದು. ಹಾಗಾದ್ರೆ ಅಮ್ಮ ಯಾವಾಗಲೂ ಹೇಳೋರು, ಏ ಬಾರೆ ಮಗ, ನಾನು ಒಬ್ಬಳೇ ಮಾಡಬೇಕು ಕಣೆ, ಬಾರೆ ಬಾರೆ, ನನ್ನ ಮೊಮ್ಮಗಳು ಕರ್ಕೊಂಬಾರೆ, ಅವಳಿದ್ರೆ ಚಂದ ಅಂತ ಹೇಳೋರು. ನಾನು ಇಲ್ಲಿ ಏನು ಮಾಡೋದು ಅಂದ್ಬಿಟ್ಟು ನಾನು ಸೋಮು ಇಬ್ಬರು ಎಲ್ಲರೂ ಅಲ್ಲಿಗೆ ಹೋಗ್ಬಿಡ್ತಾಯಿದ್ವಿ. ಈ ಸರಿ ಅಲ್ಲಿಗೆ ಹೋಗೋಕ್ಕಾಗಿಲ್ಲ ನನಗೆ, ಮನ್ಸಿಗೆ ಒಂಥರ ಬೇಜಾರು. ಇನ್ನು ಏನು ಗೊತ್ತಾ, ಯುಗಾದಿ ಹಬ್ಬ ಬಂದರೂ ಒಂಥರ ಅನಿಸುತ್ತೆ, ನನ್ನ ಮನಸ್ಸೆಲ್ಲ ಒಂಥರ ತಳಮಳ ತಳಮಳ ಥರ ಫೀಲ್ ಆಗ್ತಾಯಿರುತ್ತೆ. ಮನ್ಸಿಗೆ ಒಂಚೂರು ಆ ಒಂಥರ ಖುಷಿ ಥರ ಫೀಲ್ ಆಗ್ತಾ ಇರಲ್ಲ. ಅದಕ್ಕೇನೆ ನಾನು ಊರಿಗೆ ಹೋಗಲಿಲ್ಲ. ಭಯ ಥರನೇ ಫೀಲ್ ಆಗುತ್ತೆ ನನಗೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇನ್ನು ದೀಪ ಹಚ್ತಾಯಿದ್ದೀನಿ, ದೇವ್ರ ದೀಪ. ಖುಷಿ ಅಂತೂ ಎಲ್ಲ ಸೋಫಾ ಕವರ್ಗಳೆಲ್ಲ ಅದೇನಿದೆ ಕುಷನದೆಲ್ಲ ಕೆಡವಿ ಕೆಡವಿ ಕಿತ್ತು ಕಿತ್ತು ಬಿಸಾಕ್ಬಿಡ್ತಾಳೆ. ನಾನು ಅದನ್ನೆಲ್ಲ ಸರಿ ಮಾಡ್ಕೊಂಡು ಸರಿ ಮಾಡಿಕೊಂಡು ಪೂಜೆ ಮಾಡಬೇಕು. ಸೊ ಹೀಗೆ ಸಿಂಪಲಾಗೇ ಮಾಡಿದ್ದು. ಮನಸ್ಸಲ್ಲಿ ನೋವಿದೆ, ಆದರೆ ಹಂಗನ್ಬಿಟ್ಟು ನಾವೇನು ದೇವ್ರ ಪೂಜೆ ಮಾಡ್ದಲೇ ಮನೆಯಲ್ಲಿ ಹಬ್ಬ ಮಾಡ್ದಲೇ ಇರೋದಕ್ಕಾಗೋದಿಲ್ಲ. ಏನೋ ಒಂದು ದೇವಸ್ಥಾನಕ್ಕೆ ಹೋಗಿ ಮನೇಲಿ ದೀಪ ಹಚ್ಬಿಟ್ಟು ಒಂಚೂರು ಎಲ್ಲ ಒಳ್ಳೇದು ಮಾಡಪ್ಪ, ಯಾವುದೇ ರೀತಿ ಮುಂದಕ್ಕೆ ಒಂದು ಕಹಿ ಘಟನೆಗಳು ಬೇಡ ಅಂತ ಹೇಳ್ಕೊಂಡು ಬೇಡಿಕೊಂಡು ದೇವರಲ್ಲಿ ಕೇಳ್ಕೊಳ್ಳೋದು ಅಷ್ಟೇನೆ ಅಲ್ವಾ.
ಲಾಸ್ಟ್ ಇಯರು ಈ ಹಬ್ಬದಲ್ಲಿ ಅಮ್ಮ ಮನೆಯಲ್ಲೇ ಹಬ್ಬ ಮುಗಿಸ್ಕೊಂಡು ನಾವು ಆಮೇಲೆ ರಂಗನಹಳ್ಳಿಗೆ ಹೋಗಿದ್ವಿ. ಸಂಜೆನೇ ಹೊರಟ್ಬಿಟ್ಟಿದ್ವಿ. ಆಮೇಲೆ ಹೊಸ್ದೊಡ್ಕಾಗಿರ್ಬೋದು ಅಲ್ಲೇ ಮುಗಿಸ್ಕೊಂಡು ಆಮೇಲೆ ಎಲ್ಲರೂ ಬಂದಿದ್ವಿ. ಆವತ್ತಿನ ದಿನ ನಾನು ಆ ವ್ಲಾಗು ಕೂಡ ಹಾಕಿದ್ದೆ. ಅಂದರೆ ಚಂದ್ರನ ನೋಡೋದಾಗಿರ್ಬೋದು, ಅಮ್ಮನ ಕಾಮಿಡಿ ಹೇಗಿತ್ತು ಚಂದ್ರನ ನೋಡೋದು, ಅದೆಲ್ಲನೂ ಅವತ್ತು ತುಂಬ ನೆನಪಾಗ್ತಿತ್ತು. ಹಬ್ಬದ ದಿನ ನನಗೆ, ಹಬ್ಬದ ದಿನ ಆಗಿರ್ಬೋದು, ಮಾರನೇ ದಿನ ಆಗಿರ್ಬೋದು, ತುಂಬ ನೆನಪಾಗ್ತಾಯಿತ್ತು ನನಗೆ. ಇವತ್ತು ಹಿಂಗಿತ್ತಲ್ವಾ, ಇವತ್ತು ಇಲ್ಲೋಗಿದ್ವಿ ಅಲ್ವಾ, ಹಂಗಿದ್ವಲ್ಲ, ಹಿಂಗೆ ನಗ್ತಿದ್ವಲ್ವಾ ಅಂತ ಆ ತುಂಬ ನೆನಪುಗಳು ಆಗ್ತಾಯಿತ್ತು. ಅದಕ್ಕೋಸ್ಕರ ಆವತ್ತಿನ ದಿನವೇ ಆ ಆ ವ್ಲಾಗ್ನ ಹಾಕಿದೆ. ಇನ್ನು ಇನ್ನೊಂದು ಏನು ಅಡ್ವಾಂಟೇಜ್ ಅಂತಂದರೆ, ನಾನು ಯಾರೋ ಕಮೆಂಟ್ ಮಾಡಿದರು, ರೆಗ್ಯುಲರ್ ಕಮೆಂಟ್ ಮಾಡ್ತಾಯಿರ್ತಾರೆ, ಯೂಟ್ಯೂಬರ್ ಆಗಿರೋದು ಒಂಥರ ಒಳ್ಳೆಯದು ಅಂತ ಅಂತ ಹೇಳ್ತಾಯಿದ್ರು. ಏನಕ್ಕೆ ಅಂತಂದರೆ ಈ ಒಂದು ವೀಡಿಯೋ ಮುಖಾಂತರ ಅದೊಂದು ಮೆಮೊರೀಸು ನಮ್ಮ ಹತ್ರನೇ ಇರುತ್ತೆ. ಅದನ್ನ ನೋಡಿ ನೆನ್ಪು ಮಾಡ್ಕೊತಾ ಇರ್ಬೋದು, ಹೀಗಿದ್ವಲ್ವಾ ಹಾಗಿದ್ವಲ್ವಾ ಅಂತ. ಇಲ್ಲಾಂದರೆ ಈ ವಿಡಿಯೋ ಇರಲಿಲ್ಲ ಅಂತ ಅಂದಿದ್ರೆ ನೆನಪೇ ಆಗ್ತಾ ಇರಲಿಲ್ಲ ನಮಗೆ. ಅಷ್ಟೊಂದು ಡೀಟೇಲಾಗಿರುತ್ತೆ ಇದೆಲ್ಲ ಫುಲ್ಲು. ಬೇಕು ಅಂತಂದರೆ ಯಾವಾಗ ಬೇಕಾದರೂ ತೆಗೆದು ನೋಡ್ಬೋದು ವೀಡಿಯೋನ. ಸೊ ಅದೊಂದು ಜಾಸ್ತಿ ಕ್ಲಿಪ್ಪಿಂಗ್ ಇರಲಿಲ್ಲ ನನ್ನ ಹತ್ರ, ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್, ಅದೇನೋ ಗೊತ್ತಿಲ್ಲ ಆ ಟೈಮ್ನಲ್ಲಿ ಒಂದಷ್ಟು ನಾರ್ಮಲಾಗಿ ನಾನು ಎಲ್ಲ ಡಿಲೀಟ್ ಮಾಡಿಬಿಡ್ತೀನಿ ವೀಡಿಯೋಗಳನ್ನೆಲ್ಲನೂ, ಸ್ಟೋರೇಜ್ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು. ಆದರೆ ಅದೇನೋ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಅದು ಏನಕ್ಕೆ ಇಟ್ಕೊಂಡಿದ್ದೆ ಅಂತ ಗೊತ್ತಿಲ್ಲ. ಸೊ ಅದನ್ನೇ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ.
ನಮ್ಮ ಮನೇಲಿ ಇವತ್ತು ಬೇವು ಬೆಲ್ಲ, ಅದಕ್ಕೆ ಚಿಗುರು ಬೆಲ್ಲ ತಗೊಬನ್ನಿ ಅಂದರೆ, ಸರ್ ಚಿಗುರು ಬೇವು ತಗೊಬನ್ನಿ ಅಂತಂದರೆ ಗೊತ್ತಾಗಿಲ್ಲ ಅವ್ರಿಗೆ. ಓ, ನಾನು ಇವಾಗ ಏನು ಅದನ್ನ ಬೆಳೆಸ್ಕೊಂಡು ತರಬೇಕಾ ಬಿಟ್ಕೊಂಡು ತರಬೇಕಾ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ಸರಿ ಅಂದ್ಬಿಟ್ಟು ಇರೋದನ್ನ ಸ್ವಲ್ಪ ಚೂ ಚಿಗುರು ಹೂವು ಆ ಥರ ಇರೋದನ್ನ ತಗೊಂಡು ಸ್ವಲ್ಪ ಬೇವು ಬೆಲ್ಲ ಎರಡನ್ನೂ ತಿಂತಾ ಇದ್ದೀನಿ. ನನ್ನ ಮಗ್ಳಿಗೆ ತಿನ್ನಿಸ್ಬೇಕು.
ಖುಷಿ.
ಖುಷಿಮಾ ಹಲ್ಲುಡಲಿ
ನೀನು ಹೋಗಿ ಅಂತ ಹೋಗಿ ಅಂತ ಬಾ, ಹೋಗಿ ಅಂತ
ನೀವು ಹೋಗುವಂತೆ ಬಾ, ನಿನ್ಗೆ ಗೊತ್ತು.
ಕೂರು, ಹೋಗಿ ಅಂತ ಕೂರು. ನಾನು ಅಲ್ಲಿ ಇಟ್ಟು ಇಡ್ತೀನಿ, ಎತ್ಕೊಂಡು ಎತ್ಕೊಂಡು ಹೋಗ್ತೀಯ. ಇಲ್ಲಿ ಕೊನೆಗೆ ಬಿಟ್ಟು ಹೋಗ್ತಾನೆ ನೋಡ್ಬೇಕಾ?
ಹ್ಞೂ, ನೀನು ತಿನ್ನಲ್ಲ ಬಿಡು, ನೀನು ಬೆಲ್ಲ ಕೊಟ್ಟೆ ಅಷ್ಟಕ್ಕೆ.
ಅಕ್ಕ.
ಹ್ಞೂ ಹ್ಞೂ ಆಮೇಲೆ ಏನಂತಂದರೆ ಬೇವು ಬೆಲ್ಲ ತಿನ್ನೋದೊಂದ್ರ ಕಡೆ ಆಯಿತು ಅಂತಂದರೆ ಏನೋ ಹೇಳೋಕ್ಕೆ ಅಂತ ಬಂದೆ, ಅಷ್ಟು ಬೇಗ ನಾನು ಮರ್ತೇ ಬಿಟ್ಟೆ ಏನು ಅಂತ ಹೇಳಿ. ಏನು ಏನು ಇವತ್ತು ಬಂದು ಹಾಂ ನಾನು ಆ್ಯಕ್ಚುಲಿ ಅಮ್ಮ ಮನೆಗೆ ಹಬ್ಬಕ್ಕೆ ಹೋಗ್ಬೇಕಾಗಿತ್ತು, ನನಗೆ ಮನಸ್ಸಿಲ್ಲ ಎಲ್ಲಿಗೆ ಹಬ್ಬಕ್ಕೆ ಹೋಗೋದಕ್ಕೆ ಮನಸ್ಸಿಲ್ಲ ಅಷ್ಟೊಂದು. ಅದಕ್ಕೆ ಈ ಸರಿ ಇಲ್ಲೇ ಮಾಡೋಣ ಅಂತ ಹೇಳ್ಕೊಂಡು ಇವಾಗ ಈ ವರ್ಷ ಇಲ್ಲೇ ಮಾಡ್ತಾ ಇದ್ದೀನಿ. ಅಮ್ಮ ಮನೆಯಲ್ಲಿ ಅಣ್ಣ ಪೂಜೆ ಮಾಡಿದಾನೆ, ವಿಡಿಯೋ ಮಾಡಿದ್ದೆ, ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸ್ದ, ಅಂದರೆ ಪೂಜೆ ಮಾಡಿದ್ದೀನಿ ನಮಸ್ಕಾರ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಖುಷಿ ಆಯಿತು. ಜೊತೆಗೆ ನನ್ಗೆ ಯಾಕೆ ಹೋಗ್ಲಿಲ್ಲ ಅಂತಂದರೆ ರೀಸನ್ ಬಂದ್ಬಿಟ್ಟು ನನ್ಗೆ ಹೇಳ್ದಂಗೆ ನಂಗೆ ಮನಸ್ಸು ಅಷ್ಟಾಗಿ ಚೆನ್ನಾಗಿಲ್ಲ, ಏನೋ ಗೊತ್ತಿಲ್ಲ. ಈ ಯುಗಾದಿ ಹಬ್ಬ ಬಂತು ಅಂತಂದರೆ ಒಂಥರ ಮನಸ್ಸಿಗೆ ಭಯ ಭಯ ಥರ ಫೀಲ್ ಆಗುತ್ತೆ ನನಗೆ ಆಗಿರೋ ಇನ್ಸಿಡೆಂಟ್ಗಳಿಂದ. ಸೊ ಅದಕ್ಕೋಸ್ಕರ ಬೇಡ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ, ಊರಿಗೆ ಹೋಗಲಿಲ್ಲ ನಾನು. ಇನ್ನು ಇವತ್ತಿನ ತಿಂಡಿಗಳು ಬಂದ್ಬಿಟ್ಟು, ತಿಂಡಿ ಅಂದರೆ ಅಡುಗೆ ಬಂದ್ಬಿಟ್ಟು ನಾನು ಏನೇನು ಸ್ಪೆಷಲ್ ಮಾಡಿದ್ದೀನಿ ಅಂದರೆ, ನಾರ್ಮಲು ನಾವು ಯುಗಾದಿ ಹಬ್ಬ ಅಂತ ಹೇಳಿದ್ರೆ ಒಬ್ಬಟ್ಟು ಮಾಡ್ತೀವಲ್ವ, ಒಬ್ಬಟ್ಟು ಮಾಡಿ ನೈವೇದ್ಯಕ್ಕೆ ಇಟ್ಟೆ. ಆಮೇಲೆ ಚಿತ್ರಾನ್ನ ಮಾಡಿದ್ದೆ. ಇನ್ನು ಒಬ್ಬಟ್ಟು ಸಾರು ಮಾಡ್ತಾರೆ, ನಾನು ರಸಮ್ ಮಾಡಿದ್ದೀನಿ. ಆಮೇಲೆ ನೆಕ್ಸ್ಟು ರಸಮ್ ಆದಮೇಲೆ ರೈಸು, ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ ಇವತ್ತು. ಅದೊಂದು ಸ್ವಲ್ಪ ತೆಗ್ದಿಟ್ಟಿದ್ದೀನಿ ಹಾಗೇನೆ, ಬೇರೆ ನೈವೇದ್ಯಕ್ಕೆ ಇಡೋಣ ಅಂತ ಅಂದ್ಕೊಂಡೆ. ಆಮೇಲೆ ರೈಸ್ ಮಾಡಿದ್ದೆ. ಸೋಮ್ ಹೊಟ್ಟೆ ಹಸ್ವಾಗ್ತಾಯಿದೆ ಅಂದ್ಬಿಟ್ಟು ಬೇಗ ತಿಂಡಿ ಮಾವಿನಕಾಯಿ ಚಿತ್ರಾನ್ನನೇ ತೊಗೊಂಡು ಇದು ಮಾಡಿದ್ರು, ತಿಂದರು. ಇನ್ನು ಅದು ಬಿಟ್ಟರೆ ಕಾಳುಳಿ ಮಾಡಿದ್ದೀವಿ ಇವತ್ತು. ಕಾಳುಳಿ ಇರಲೇಬೇಕು ನಮ್ಗೆ, ಒಬ್ಬಟ್ಟಿದೆ ಅಂತಂದರೆ ಕಾಳುಳಿ ಬೇಕೇ ಬೇಕು. ಅದು ಬಿಟ್ಟರೆ ಒಂದು ಕೋಸಂಬರಿ, ಕೋಸಂಬರಿ ಏನಿದೆ ಅದು ಕೊಟ್ಟೆ ಇಲ್ಲ ಇನ್ನು ಸೋಮ್ಗೆ. ಇಲ್ಲಿ ಕೋಸಂಬರಿ. ಇಷ್ಟು ಸಿಂಪಲ್ಲಾಗಿ ನಾನು ಇವತ್ತಿನ ಅಡುಗೆಗಳನ್ನ ಪ್ರಿಪೇರ್ ಮಾಡಿದೆ. ಇನ್ನು ಇನ್ನು ಇವಾಗ ಬಂದು ದೇವಸ್ಥಾನಕ್ಕೆ ಹೋಗಲಿಲ್ಲ, ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಸಂಜೆ ಹೋಗ್ತೀವಿ. ಈ ಬಿಸಿಲಲ್ಲಿ ಹೋಗಿ ಹಸು ಬುಸ್ಸು ಅಂತ ಅಂದ್ಕೊಂಡು ಹೋಗಿ ಬರೋದಕ್ಕಿಂತ ಆರಾಮಾಗಿ ಹೋಗಿ ಬಂದರೆ ಚೆನ್ನಾಗಿರುತ್ತಲ್ಲ ಸಂಜೆ ಟೈಮು, ಅದಕ್ಕೋಸ್ಕರ. ಸೊ ಇವಾಗ ಇಷ್ಟ ಆಯಿತು, ಪೂಜೆನೂ ಆಯಿತು, ಆರಾಮಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿದೆ. ಫಸ್ಟ್ ಎಲ್ಲ ಅಡುಗೆ ಎಲ್ಲ ಮಾಡಿ ಆಮೇಲೆ ನಾನು ಪೂಜೆಗೆ ಎಲ್ಲ ರೆಡಿ ಮಾಡಿದೆ. ಹಿಂದಿನ ನೆನ್ನೆನೇ ಎಲ್ಲ ದೇವಸ್ಥಾನ ಎಲ್ಲ ತೊಳೆದು ಎಲ್ಲ ದೇವ್ರ ಫೋಟೋ ಒರೆಸಿ ಎಲ್ಲ ಕ್ಲೀನ್ ಮಾಡಿದೆ. ಯಾಕಂದ್ರೆ ನೆನ್ನೆನೇ ಅಮಾವಾಸ್ಯೆ ಅಂತ ಹೇಳಿದ್ರು ನಮ್ಮ ಅಕ್ಕ ಎಲ್ಲ, ಅದಕ್ಕೋಸ್ಕರ ಹಿಂದಿನ ದಿನನೇ ನಾನೆಲ್ಲ ಮಾಡಿದೆ. ಇವತ್ತು ಜಸ್ಟು ಅದೇ ಮಾವಿನ ಎಲೆ, ಬೇವಿನ ಎಲೆ ಅದೆಲ್ಲನೂ ಮುಡಿಸಿಸ್ಬಿಟ್ಟು ಹೂವು ಎಲ್ಲ ಮುಡಿಸಿ ಪೂಜೆ ಮಾಡ್ತಿರೋದು, ನೈವೇದ್ಯಕ್ಕೆ ಇಟ್ಬಿಟ್ಟು. ಇನ್ನು ಅಡುಗೆ ಎಲ್ಲ ಮಾಡಿ ಇವಾಗ ಊಟ ಮಾಡಬೇಕು, ಹೊಟ್ಟೆ ಹಸ್ವಾಗ್ತಾಯಿದೆ. ಟೈಮ್ ಬಂದಾಗಲೇ ಒಂದು ಗಂಟೆ ಆಗೋಯಿತು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಅದೇ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತಲ್ಲ, ಅಮ್ಮ ಮನೆಯಲ್ಲೂ ಎಡೆ ಇಡಬೇಕಾದ್ರೆ ನಾನು ಅಮ್ಮ ನಾನಿಬ್ಬರು ಉಪವಾಸನೇ ಇರ್ತಾ ಇದ್ವಿ. ಈ ಸರಿನೂ ಹಂಗೇನೆ ಉಪವಾಸ ಇದ್ದೀನಿ ಅಂತಲೇ ಹೇಳ್ಬೋದು. ಇಲ್ಲಿಂದನೇ ಅಮ್ಮಂಗೆ ನಮಸ್ಕಾರ ಮಾಡಿದ್ದೀನಿ. ಮನ್ಸಿಗೆ ತುಂಬ ಬೇಜಾರಿದೆ, ಹೇಳ್ತೀನಿ ಆಮೇಲೆ ಹೋಗ್ತಾ ಹೋಗ್ತಾ. ಓಕೆ, ಇವಾಗ ಫಸ್ಟು ಹಾಕೊಂಡು ಊಟ ಮಾಡಿಬಿಡ್ತೀನಿ, ತುಂಬ ಹೊಟ್ಟೆ ಹಸ್ವಾಗ್ತಾಯಿದೆ. ಆದ್ದರಿಂದ ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಲ್ರಿಗೂ ಹ್ಯಾಪಿ ಯುಗಾದಿ. ಫ್ರೆಂಡ್ಸ್, ಇವಾಗ ರೆಡಿ ಆದದ್ದಾಯಿತು. ಇವಾಗ ಬಂದು ದೇವ್ರ ದೀಪ ಒಂದು ಹಚ್ಚೋದು ಬ್ಯಾಲೆನ್ಸ್ ಇದೆ.
ದೇವ್ರ ದೀಪ ಹಚ್ಬೇಕು. ಇವತ್ತು ದೇವಸ್ಥಾನಕ್ಕೆ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ವಲ್ಲ, ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಆರು ಗಂಟೆ ಆಗ್ತಾ ಬಂತು. ಇವತ್ತೇ ಚಂದ್ರ ಕಾಣಿಸುತ್ತಾ ಇಲ್ಲಿ ನೋಡ್ಕೊಂಡು ಮಾಡಿಕೊಂಡು ಆಮೇಲೆ ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಖುಷಿಮಾ ಮಲ್ಕೊಂಡಿದ್ಲು, ಅದಕ್ಕೆ ಲೇಟ್ ಆಯಿತು. ಇಲ್ಲಾಂದರೆ ಇಲ್ಲಿ ನಮ್ಮ ಮೇಡಮ್ ಅವರು ಇವಾಗ ಎದ್ದವ್ರಿಗೆ ಒಂದು ಸ್ವಲ್ಪ ತಿನ್ನಿಸಿ, ಇವಾಗ ಟಿ ವಿ ನೋಡೋರ್ಗು ಫ್ರೆಶ್ ಅಪ್ ಮಾಡಿಸಿ ಸ್ವಲ್ಪ ಕ್ರೀಮೆಲ್ಲ ಹಚ್ಚಿ ಅವಳಿಗೆಲ್ಲ ಬಿಟ್ಟಿದ್ದೀನಿ. ಅವಳು ಟಿ ವಿ ನೋಡ್ತಾ ನಿಂತ್ಕೊಂಡಿದ್ದಾಳೆ. ನಾನಿನ್ನು ದೀಪ ಉರಿತಿದೆ ಆಲ್ರೆಡಿ, ಇನ್ನು ದೀಪ ಹಚ್ಚಿದ್ದು. ಇನ್ನೊಂದ್ಸರಿ ಇವಾಗ ಬಾಗಿಲಿಗೆ ಒಂದು ಸ್ವಲ್ಪ ನೀರು ಚುಮ್ಕಿಸ್ಬಿಟ್ಟು ಇದು ಮಾಡಿದ್ರೆ ಆಯಿತು, ಕಡ್ಡಿ ಬೆಳಗೋರೆ ಆಯಿತು. ಸ್ವಲ್ಪ ತುಪ್ಪದ ದಪ್ಪ ತುಪ್ಪದ ದೀಪನ ಹಚ್ಬಿಟ್ಟು ನಮ್ಮ ಮನೆಯವ್ರು ಫುಲ್ಲು ಜಿಂಕ್ ಚಕ್ಕದ ರೆಡಿ ಆಗೋರೆ. ಓಕೆ, ಇನ್ನು ನಾನು ಸೀರೆ ವೇರ್ ಮಾಡಿದ್ದೀನಿ ಇವತ್ತು. ಚೆನ್ನಾಗಿ ಕಾಣಿಸ್ತಿದ್ಯಾ? ಹ್ಞೂ ತೋರಿಸ್ತೀನಿ ರೀ. ಹ್ಞೂ ಎಲ್ಲಿ ಸೀರೆ? ಅದು ಮೇ ಬಿ ಊರಲ್ಲಿತ್ತು ಅಂತಂದರೆ ನಾನೇನು ಸೀರೆ ಎಲ್ಲ ಉಡೋದಕ್ಕೆ ಹೋಗಲ್ಲ, ಹೆಂಗೆ ಹೆಂಗೆ ಇರ್ತೀವಿ ಹಂಗಂಗೆ ತಿನ್ಕೊಂಡು ಉಣ್ಕೊಂಡು ಮಲ್ಕೊಂಡು ಹಿಂಗೆ ಹಿಂಗೆ ಇದು ಮಾಡ್ಬಿಡ್ತೀವಿ. ಇವಾಗ ಇಲ್ಲಿದ್ರೆ ಮಾತ್ರ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬೇಕು, ಅದಕ್ಕೆ ಇದಕ್ಕೆ ಅಂತೆಲ್ಲ ರೆಡಿ ಆಗೋದು. ಇನ್ನು ನಾನು ಹೇಳ್ತಾ ಇರ್ತೀನಿ, ಇನ್ಮೇಲೆ ಸೊ ಜಾಸ್ತಿ ಸೀರೆ ಉಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಎಲ್ಲರೂ ಹೊರಗಡೆ ದೇವಸ್ಥಾನಕ್ಕೆ ಆ ಥರ ಎಲ್ಲ ಹೋಗಬೇಕು ಅಂತ ಅನ್ನುವಾಗ ಅಂತೆಲ್ಲ ಪ್ಲ್ಯಾನ್ ಇದೆ. ಇನ್ನು ಟ್ರೆಡಿಷ್ನಲಾಗಿ ನಮ್ಮ ಮನೆಯವರು ಫುಲ್ಲು ಕುರ್ತಾ ಥರ ಎಲ್ಲ ಹಾಕ್ಕೊಂಡು ರೆಡಿ ಆಗಿದ್ದಾರೆ. ಅಲ್ಲಿ ರೆಡಿ ಆಗಿದ್ದಾರೆ. ನಾನು ಕೂಡ ಸೀರೆ ವೇರ್ ಮಾಡಿದ್ದೀನಿ. ರಕ್ಷಿತ್ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬಂದ ಇದ್ದೀನಿ. ಓಕೆ, ಚೆನ್ನಾಗಿದೆಯಾ ಸೀರೆ? ನಾನೇ ಇವತ್ತು ನೀಟಾಗಿ ನಿಧಾನಕ್ಕೆ ಸ್ವಲ್ಪ ಉಟ್ಕೊಂಡೆ, ಚೆನ್ನಾಗಿ ಕಾಣಿಸ್ತಿದ್ಯಾ? ಫ್ರೀ ಹೇರ್ ಬಿಟ್ಟು ಹೇರು ಈ ಥರ ಬಿಟ್ಟು ಒಂದು ಕ್ಲಿಪ್ ಹಾಕೊಂಡಿದ್ದೀನಿ ಅಷ್ಟೇ.
ಒಂದು ರೋಸ್ ಹೂವು.
ಅಲ್ಲಿ ಹೂವು ಮುಡ್ಕೊತೀನಿ, ಈ ಥರ ಒಂದು ಕ್ಲಿಪ್ ಹಾಕೊಂಡಿದ್ದೀನಿ ಅಷ್ಟೇ.
ಹಾಂ.
ಒಂದು ಹೂವು ಮುಡ್ಕೊಂಡ್ರೆ ಆಯಿತು. ಸೊ ಓಕೆ, ದೀಪ ಹಚ್ಬಿಡ್ತೀನಿ, ಒಂಚೂರು ತುಪ್ಪದ ದೀಪ ಹಚ್ಬಿಡ್ತೀನಿ.
ಏನೇ ಆಗಲಿ ಹಬ್ಬ ಅಂತ ಅಂದಾಗ ಮನೆ ತುಂಬ ಜನ ಇರಬೇಕು, ಸಡಗರ ಸಂಭ್ರಮ ಚೆನ್ನಾಗಿರುತ್ತೆ. ಗಿಜಿ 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 ಅಂತ ಇದ್ದರೆ ಏನೋ ಒಂಥರ ಖುಷಿ ಮನೆಯಲ್ಲಿ. ಇವಾಗಂತೂ ನಮ್ಮ ಮನೆಯಲ್ಲಿ full silent, Rakshit full silent ಆಗಿಬಿಟ್ಟಿದ್ದಾನೆ, ಅವ್ನ ಪಾಡಿಗೆ ಅವ್ನು ಇರ್ತಾನೆ. ಇನ್ನು ಖುಷಿಮನೂ ಅಷ್ಟೇ, ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರ್ತಾಳೆ. ಸೋಮಂತೂ ಏನು ಮಾತೇ ಆಡೋದಿಲ್ಲ. ನಾನು ಒಬ್ಬಳೇ ಮಾತಾಡ್ತಾ ಇರ್ಬೇಕಷ್ಟೇ, ಏನಾದರೂ ಮಾತಾಡ್ತಿರ್ಬೇಕು ಅಂತಂದರೆ ಒಟ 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 ಅಂತ ಇರ್ತೀನಿ ಕೆಲವೊಂದು ಟೈಮು. ಇಲ್ಲ ಯಾರಾದ್ರು ಫೋನ್ ಮಾಡಿದ್ರೆ ಮಾತಾಡ್ತಿರ್ತೀನಿ, ಇಲ್ಲ ಕೆಲವೊಂದು ಟೈಮ್ ನಾನು ಪಾಡಿಗೆ ನಾನು ಸುಮ್ಮನೆ ಇರ್ತೀನಿ. ಎಷ್ಟು ಅಂತ ಮಾತಾಡೋದಕ್ಕಾಗುತ್ತೆ ಅಲ್ವಾ, ಸುಮ್ಮನೆ ಇರ್ತೀನಿ. ಇನ್ನು ಹೇಳ್ದಂಗೆ ಅಣ್ಣ ಬೆಳಿಗ್ಗೆನೇ ಆ್ಯಕ್ಚುಲಿ ಅಮ್ಮನ ಎಡೆ ಪೂಜೆ ನಮ್ಮ ದೊಡ್ಡಮ್ಮ ಅವರೆಲ್ಲರೂ ಮಾಡೋದು ಬೇಡ ಅಂತ ಹೇಳಿದರು. ಯಾಕೆಂತಂದರೆ ನಾವು ವರ್ಷದಲ್ಲಿ ಮೂರೆಡೆ ಮಾಡ್ತೀವಿ, ಆದರೆ ದೊಡ್ಡಮ್ಮ ಮೂರೆಡೆನೂ ಮಾಡೋಕ್ಕಾಗುತ್ತಾ, ನೀವು ಬೇಡ, ಒಂದೇ ಒಂದು ಎಡೆ ಮಾಡೋ ಥರ ಮಾಡ್ಕೊಳ್ರಿ, ಎಲ್ಲ ಎಡೆನೂ ಮಾಡೋದಕ್ಕಾಗೋದಿಲ್ಲ ಪೂಜೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಬೇಡ, ಒಂದೇ ಎಡೆ ಮಾಡಿದ್ರಾಗುತ್ತೆ ಮಹಾಲಯ ಅಮಾವಾಸ್ಯೆನಲ್ಲಿ ಅಂದ್ಕೊಂಡು ಸುಮ್ಮನಾಗಿದ್ವಿ. ಅಂದರೆ ನಾವು ಯುಗಾದಿ ಹಬ್ಬ ಮತ್ತು ಏಕಾದಶಿ ಹಬ್ಬ, ಉಪವಾಸದ ಹಬ್ಬ ಅಂತಾರಲ್ಲ ಅದು, ಮತ್ತು ಮಹಾಲಯ ಅಮಾವಾಸ್ಯೆ, ಮೂರು ಹಬ್ಬ ಮಾಡ್ತೀವಿ. ಒಂದು ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದು. ಆಮೇಲೆ ಊರಲ್ಲಿದ್ದವರು ನಮ್ಮ ಅತ್ತೆಯವರೆಲ್ಲ ಇಲ್ಲ ಮಾಡು ಪರವಾಗಿಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ಅಣ್ಣನೇ ಸಿಂಪಲಾಗಿ ಎಡೆ ಪೂಜೆ ಮಾಡಿದ್ದ, ಚೆನ್ನಾಗೇ ಮಾಡಿದ್ದ. ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸ್ತಾ ನಮಸ್ಕಾರ ಮಾಡಿಕೊಡ್ರಿ ಅಂತ ಚೆನ್ನಾಗೇ ಮಾಡಿದ್ದ ಪೂಜೆ. ಬೆಳಗ್ಗೆನೇ ನಾನು ಪೂಜೆ ಮಾಡಬೇಕಾದ್ರೆ ಅವನು ವಿಡಿಯೋ ಕಾಲ್ ಮಾಡಿದ್ದ. ಖುಷಿಮಾ ಅಂತೂ ಅವ್ರ ಅಜ್ಜಿಗೆ ಮುತ್ತಿನ ಮೇಲೆ ಮುತ್ತು ಕೊಡ್ತಾಯಿದ್ಲು. ಫೋಟೋ ತೋರಿಸಿದ್ರೆ ಸಾಕು ಏನು ಮುತ್ತು ಕೊಟ್ಟು ಕೊಟ್ಟು ಇಡ್ತಾಯಿದ್ಲು. ಅವಳಿಗೆ ಅವ್ರ ಅಜ್ಜಿ ಅಂದರೆ ತುಂಬಾ ಇಷ್ಟ ಇತ್ತು. ಅಮ್ಮಂಗೂ ಅಷ್ಟೇ, ಗಾನು ಮತ್ತು ಖುಷಿ ಅಂದರೆ ತುಂಬಾ ಇಷ್ಟ ನಮ್ಮ ಅಮ್ಮಂಗೆ. ಅದೇನೋ ಗೊತ್ತಿಲ್ಲ, ತುಂಬಾ ಇಷ್ಟಪಡೋರು. ರಕ್ಷಿತ್ ಮೇಲೂ ತುಂಬಾ ಇಷ್ಟ ಇತ್ತು, ಆದ್ರೂ ಹೆಣ್ಮಕ್ಳಂದರೆ ತುಂಬಾ ಇಷ್ಟ ನಮ್ಮಮ್ಮಂಗೆ ನನ್ನ ಥರನೇ.
ಓಕೆ, ಇವಾಗ ಪೂಜೆ ಮಾಡಿದ್ದಾಯಿತು. ಇವಾಗ ಸೋಮು ಕೆಳಗಡೆ ಹೋದರು, ಕಾರ್ ಸ್ಟಾರ್ಟ್ ಮಾಡ್ತಿರ್ತೀನಿ ನೀನು ಬಂದ್ಬಿಡು ಅಂತ. ಇವಾಗ ನಾನು ಹೊರಡ್ತೀನಿ. ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಹಾಗೆ ಹಂಗೆ. ಹ್ಞೂ ಓಕೆ, ಇವಾಗ ದೇವಸ್ಥಾನಕ್ಕೆ ಒಂದು ಸರಿ ಹೋಗಿ ಹಾಗೆ ಅಲ್ಲಿ ಇನ್ನೊಂದು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಮನೆಗೆ ಬರೋಣ ಅಂದ್ಬಿಟ್ಟು. ಹಾಂ, ಹಾಗೆ ಈ ಬ್ಲೌಸ್ ಬಂದ್ಬಿಟ್ಟು ಇಲ್ಲಿ ಚೆನ್ನಾಗಿದೆ ಅಲ್ಲ, ಡಿಸೈನ್ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ರಿದಾ ಬೋಟಿಕ್ ಅಂತ ಹೇಳ್ಬಿಟ್ಟು ಯಲಹಂಕನಲ್ಲಿ ನಾನು ಅಲ್ಲಿ ಸ್ಟಿಚ್ ಮಾಡಿಸಿರೋದು. ತುಂಬ ಕಂಫರ್ಟಬಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ನಾನಿಂದು ಇವಾಗ ಕಂಟಿನ್ಯೂಸ್ ಆಗಿ ಅಲ್ಲೇ ಕೊಡೋದು ಬ್ಲೌಸ್ ಹೊಲಿಲಿಕ್ಕೆ, ಸ್ಟಿಚ್ ಮಾಡಲಿಕ್ಕೆಲ್ಲ. ಇವತ್ತು ನನ್ನ ಹತ್ರ ಇರುವಂಥ ಒಂದಷ್ಟು ಸ್ಯಾರಿಗಳನ್ನು ಕೂಡ ಅಷ್ಟೇ ಇನ್ನೂ ಅಲ್ಲಿಗೆ ಕೊಡೋದು ಅಂತ ಅಂದ್ಕೊಂಡಿದ್ದೀನಿ, ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಈ ಥರ ಸಿಂಪಲ್ ಆಗಬೇಕು, ಜಾಸ್ತಿ ವರ್ಕ್ ಇರಬಾರ್ದು, ಏನೇನೋ ಡಿಸೈನ್ ಆ ಥರ ಇರಬಾರ್ದು. ಇದರಲ್ಲೇ ಏನಾದರೂ ನೋಡಿ, ಇದರಲ್ಲೇ ಡಿಸೈನ್ ಯಾವ ಥರ ಕೊಟ್ಟಿದ್ದಾರೆ ಅವ್ರು ಮಾಡಿದ್ದಾರೆ ನೋಡಿ. ಈ ಥರ ಸಿಂಪಲಾಗಿ ಈ ಥರ ಡಿಸೈನ್ ಇರಬೇಕು, ಮತ್ತು ಇಲ್ಲೆಲ್ಲೂ ಹಿಡಿಬಾರ್ದು. ನನಗೆ ಹಿಡ್ದಂಗೆ ಹಿಡ್ದಂಗೆ ಆದರೆ ಮೈಯೆಲ್ಲ ಒಂಥರ ಆಗುತ್ತೆ, ಯಾವಾಗ ಬಿಚ್ಚಾಕ್ತೀನೋ ಅಂತ. ಇದೇನಿಲ್ಲ, ಕಂಫರ್ಟಬಲ್ ಆಗಿದೆ ನನಗೆ ನೋಡಿ, ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ಸಖತ್ತಾಗಿದೆ. ನಿಮಗೂ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ಆಯಿತಾ. ಏನಾದರೂ ಬ್ರೈಡಲ್ ಕಲ ಬ್ರೈಡಲ್ಗೆ ಅಂದರೆ ರಿಸೆಪ್ಷನ್ನು, ಮದುವೆಗಳು, ಈ ಥರ ಯಾವ್ದು ಫಂಕ್ಷನ್ಗಳಿದ್ರೆ ಆರಿ ವರ್ಕ್ ಇದೆಯಲ್ಲ ಅದನ್ನು ಕೂಡ ಹಾಕ್ಕೊಡ್ತಾರೆ. ತುಂಬ ಚೆನ್ನಾಗಿದೆ ರಿದಾ ಬೋಟಿಕ್ಕು. ಸೊ ಬೇಕಂತಂದರೆ ನೀವು ಚೆಕ್ ಮಾಡಿ, ಓಕೆನಾ? ಸೊ ಓಕೆ, ಇವಾಗ ಒಂಥರ ನನಗೂ ಸೆಕೆ ಆಗಿರೋಕ್ಕೆ ಕಾಟನ್ ಸೀರೆ ಇದು. ಇದು ಬಂದು ನನ್ನ ಪ್ರೆಗ್ನೆಂಟ್ ಇರುವಾಗ ಕರೆಕ್ಟಾಗಿ ಯುಗಾದಿ ಯುಗಾದಿ ಹಬ್ಬದಲ್ಲೇ ಅಂತ ಅನ್ಕೊತೀನಿ, ಯುಗಾದಿ ಹಬ್ಬದ ದಿನನೇ ಇರ್ಬೋದು ಮೇ ಬಿ. ಪ್ರೆಗ್ನೆಂಟ್ ಇದ್ದೆ ಆವಾಗ ಇವರು ನನಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಹೆಲ್ಪ್ ಮಾಡ್ಕೊಡ್ತಾರಲ್ಲ ಮಂಜುಳಾ ಅವರು, ಗೌರವರಮ್ಮ ಅವರು ನನಗೆ ಇದನ್ನು ಪ್ರೆಗ್ನೆಂಟ್ ಇರುವಾಗ ನನಗೆ ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿದ್ದು. ಸೊ ಬ್ಲೌಸ್ ಹೊಲ್ಸಿ ಇವಾಗ ಹಾಕೊಂಡಿದ್ದೀನಿ, ಎರಡು ವರ್ಷ ಆಯಿತು ಇವತ್ತು ಹಾಕೊಂಡಿದ್ದೀನಿ. ಸೊ ಓಕೆ, ಚೆನ್ನಾಗಿದೆ. ಓಕೆ, ಬನ್ನಿ ಹೊರಡೋಣ. ಹ್ಞೂ ನನ್ನ ಮಗಳು ಏನು ಸೈಲೆಂಟಾಗಿ ಕುತ್ಕೊಂಡ್ರವಳ ನೋಡಿ. ನಮ್ಮಮ್ಮ ಸೀರೆ ಉಟ್ಕೊಂಡ್ಬಿಟ್ಟವ್ರಲ್ಲ, ಏನಿದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತವ್ರಲ್ಲ ಇವತ್ತು ಅಂತ ನೋಡ್ತಾವಳೆ. ಹ್ಞೂ ಅಲ್ಲ ಖುಷಿ ಅಮ್ಮ, ಖುಷಿ ಅಮ್ಮ, ಹ್ಮ್ ಇನ್ನು ಡ್ರೆಸ್ಸು ಇದು ಹೊಸದೇ ತಗೊಂಡಿದ್ದು, ಫ್ರಾಕ್ ಥರ ಹಾಕಿದ್ದೆ. ಇದೇ ಇರಲಿ ಇನ್ನೇನು ಅಂತ ಅಂದ್ಕೊಂಡು ಹೊಟ್ಟೆ ಬರೀ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾ ಇರೋದಲ್ವಾ, ಸೊ ಆದ್ರಿಂದ ಅದಕ್ಕೆ ಮಗಳು ಸಿಂಪಲ್. ಈ ಸೆಕೆಗೆ ಅವಳಂತೂ ಅಯ್ಯಪ್ಪ ಸಿಂಪಲಾಗೇ ಇರಬೇಕು ಅಂತ ಹೇಳ್ತಾಳೆ. ಆದ್ರಿಂದ ಕಾಟನ್ ಇದು ಚೆನ್ನಾಗಿದೆ ಇದು ಮೆಟೀರಿಯಲ್. ಆದ್ರಿಂದ ಫ್ರಾಕ್ ಚೆನ್ನಾಗಿ ಕಾಣಿಸುತ್ತಲ್ಲ ಹೆಣ್ಮಕ್ಳಿಗೆ ಅಂತ ಹಾಕಿದೆ. ಓಕೆ, ಸೊ ಬನ್ನಿ ಹೊರಡೋಣ ಟೆಂಪಲ್ಗೆ. ಅಂದರೆ ತುಂಬ ದೂರ ಬೇಡ, ನಿಯರ್ ಬೈ ಎಲ್ಲಾರು ಹೋಗಿ ಬರೋಣ ಅಂತ. ಯಾಕಂದ್ರೆ ರಶ್ ಇರ್ತಾರೇನೋ ಮೇ ಬಿ ಅಂತ ಹೇಳ್ಕೊಂಡು ಇಲ್ಲಿ ಹತ್ರದಲ್ಲಿ ಹೋಗಿ ಬರೋಣ ಅಂತ ಹೇಳಿ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ ಯಾವಾಗಲೂ ಹೋಗ್ತಾ ಇರ್ತೀವಿ, ಅಲ್ಲಿ ಹೋಗೋಣ ಅಂತ. ಸೊ ಮಹಾಲಕ್ಷ್ಮಿ ಲೇಔಟ್ ಹೋಗೋಣ ಅಂತ, ಬೇಡ ಇಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ.
ಇನ್ನು ಚೈತ್ರಕಾಲ ಶುರು ಆಯಿತು. ಹಳೆ ಎಲೆಗಳೆಲ್ಲ ಮರದಲ್ಲಿ ಉದುರ್ಬಿಟ್ಟು ಹೊಸ ಎಲೆ ಹುಟ್ಟುತ್ತೆ. ಇಲ್ಲಿ ನಮ್ಮ ಈ ನ್ಯೂ ಬೆಲ್ ರೋಡಲ್ಲಿ ನೋಡೋದಕ್ಕೆ ಆ ಗಿಡ ಮರಗಳು ಚೆನ್ನಾಗಿ ಕಾಣಿಸುತ್ತೆ, ಹಸ್ರು ಹಸ್ರಾಗಿ. ಇನ್ನೂ ಒಂದು ಮಳೆ ಬಂದರೆ ಆವಾಗ ಇನ್ನೂ ಚೆಂದ ಕಾಣಿಸುತ್ತೆ. ಇನ್ನು ದೇವಸ್ಥಾನಕ್ಕೆ ಹತ್ರದಲ್ಲೇ ಇರುವಂಥ ದೇವಸ್ಥಾನಕ್ಕೆ, ಶ್ರೀನಿವಾಸ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ದೂರ ಎಲ್ಲ ಹೋಗೋದು ಬೇಡ ಅಂತ. ಸೋಮ ಹೇಳ್ತಾಯಿದ್ರು, ಎಷ್ಟು ಖಾಲಿ ಖಾಲಿ ಅನ್ನಿಸ್ತಾ ಇದೆ ನಿಖಿತಾ, ಎಷ್ಟು ಚೆಂದ ಅನಿಸುತ್ತೆ ಬೆಂಗಳೂರು ನೋಡೋದಕ್ಕೆ, ಯಾವುದೇ ರೀತಿ ಟ್ರಾಫಿಕ್ ಇಲ್ಲ. ಯಾಕಂದರೆ ಪ್ರತಿಯೊಬ್ಬರು ಹಬ್ಬ ಅಂತ ಹೇಳಿದಾಗ ಇನ್ನೇನು ಸ್ಕೂಲ್ ರಜೆಗಳೆಲ್ಲ ಕೊಟ್ಟಿರ್ತಾರೆ, ಎಲ್ಲ ಮಕ್ಕಳು ಕರ್ಕೊಂಡು ಅವ್ರವ್ರ ತವ್ರ ಮನೆಗಾಗಿರ್ಬೋದು, ಇಲ್ಲ ಊರುಗಳಿಗೆ ಆ ಥರ ಎಲ್ಲ ಹೋಗ್ಬಿಟ್ಟಿರ್ತಾರೆ. ಆದ್ದರಿಂದ ಖಾಲಿ ಖಾಲಿ ಅನ್ನೋ ಥರ ಅನಿಸ್ತಿತ್ತು. ದೇವಸ್ಥಾನವೂ ಕೂಡ ಅಷ್ಟೇ, ದೇವಸ್ಥಾನದಲ್ಲೂ ಜನನೇ ಇರಲಿಲ್ಲ ಜಾಸ್ತಿ. ಇಲ್ಲ ಅಂದರೆ ಕ್ಯೂ ಕ್ಯೂ ಥರ ನಿಲ್ಲಿಸ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ, ತುಂಬ ರಶ್ ಇರ್ತಾರೆ. ಆದರೆ ಇರಲೇ ಇಲ್ಲ ಆ ಥರ. ಇನ್ನು ನಾರ್ಮಲಾಗಿ ಹೋದಾಗೆಲ್ಲ ಅರ್ಚನೆ ಮಾಡಿಸ್ತೀವಿ. ಅರ್ಚನೆ ಮಾಡಿಸ್ಕೊಂಡು ಆಮೇಲೆ ಹೊರಡ್ಬೇಕು ಅಂದ್ಕೊಂಡೆ ನಾನು. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ತುಳಸಿ ಗಿಡ ತೊಗೊಂಬರೋಣ ಅಂದ್ಕೊಂಡೆ. ಯಾಕಂದರೆ ತುಳಸಿ ಗಿಡ ಇಲ್ಲ, ಒಣಗೋಗ್ಬಿಟ್ಟಿದೆ, ಬಿಸಿಲು ಇತ್ತು ತುಂಬ. ಇನ್ನು ಕುಸುಮ ಎಲೆಗಳೆಲ್ಲ ಕಿತ್ತಾಕಿ ಕಿತ್ತಾಕಿ ಎಲ್ಲ ಗಿಡನೇ ಒಣಗೋಗ್ಬಿಟ್ಟಿತ್ತು. ತಗೊಬರೋಣ ಅಂತ ಅಂದ್ಕೊಂಡೆ. ತುಳಸಿ ಗಿಡ ಸಸಿನೂ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ ಅಲ್ಲಿ. ಈ ದೇವಸ್ಥಾನದ ಎದುರುಗಡೆನೇ ಇಟ್ಕೊಂಡಿದ್ದಾರೆ ಅಲ್ಲಿ ಒಂದಷ್ಟು ಪ್ಲ್ಯಾಂಟ್ಸ್ಗಳು ಚೆನ್ನಾಗಿದ್ದಾವೆ ಅಲ್ಲಿ. ನೋಡೋಣ ಅಂತ ಅಂದ್ಕೊಂಡೆ, ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಅದೊಂದು ಬೇಜಾರಿತ್ತು. ಸರಿ ಬೇರೆ ಇನ್ನು ಎಲ್ಲರೂ ನೋಡೋಣ ಅಂತ ಅಂದ್ಕೊಂಡು ದೇವಸ್ಥಾನ ಮುಗಿಸ್ಕೊಂಡು ಬಂದೆ. ಇಲ್ಲೆಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಆದ್ದರಿಂದ ಎಷ್ಟಾಗುತ್ತೆ ಸಾಧ್ಯ ಅಷ್ಟು ಮಾತ್ರ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೆಗೆದ್ವಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯ್ತು. ಅಲ್ಲಿ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಜನ ಜಾಸ್ತಿ ಇರಲೇ ಇಲ್ಲ. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಟ್ರಾಫಿಕ್ಗಳಲ್ಲಿ ಜಾಸ್ತಿ ಜನ ಇಲ್ವೇ ಇಲ್ಲ. ಸೋಮ್ ಫುಲ್ ಖುಷಿ ಆಗ್ತಿದ್ಯಂತೆ, ಬೆಂಗಳೂರು ಬೆಂಗಳೂರೇ ಹಾ
ರೋಡ್ ಅಂತೂ ಖಾಲಿ ಇದೆ ಅಂತಂದ್ರೆ ಆ ಲೆವೆಲ್ ಖಾಲಿ ಇದೆ.
ರೋಡಂತೂ ಫುಲ್ ಖಾಲಿ ಇದೆ ಅಂತ ಹೇಳ್ತಾರೆ.
ಬಾ ಬಾ ಬಾ, ಖುಷಿ ಆಗತ್ತೆ. ನಿಮ್ಗೆ ಹೆಂಗ್ ಗೊತ್ತ, ಆರಾಮಾಗಿ ಕುತ್ಕೊಂತೀರಾ ಸೀಟಲ್ಲಿ, ಡ್ರೈವರ್ ಸೀಟಲ್ಲಿ ಕುತ್ಕೊಳ್ಳೋರು ಗೊತ್ತಾಗತ್ತೆ.
ಫುಲ್ ಖುಷಿ ಆಗುತ್ತೆ. ಹೌದು ಹೌದೌದು. ಪೂಜೆ ಮುಗಿಸ್ಕೊಂಡಿದ್ದಾಯ್ತು. ಇವಾಗ ಸ್ವಲ್ಪ ಯಂತ್ರ ಹಾಕ್ಸ್ಕೊಬೇಕು ಮಸ್ಜಿದಲ್ಲಿ, ಅದಕ್ಕೋಸ್ಕರ ಇಲ್ಲೇ ಇರೋದು, ಪಕ್ಕದಲ್ಲೇ ಇರೋದು, ಅದಕ್ಕೆ ಇಲ್ಲಿ ಹಾಕ್ಸ್ಕೊಳ್ಳೋಣ ಅಂತ ಇವಾಗ ಬರ್ತಾ ಇದೀವಿ. ಇಲ್ಲೇ ಹಂಗೆ ಯೂಟರ್ನ್ ತಗೊಂಡು ಹಂಗೆ ಹೋಗೋದು ಅಷ್ಟೆ. ಹ್ಮ್ ಹಾ ಓಕೆ, ಇಲ್ಲೇ ಕಾರ್ ಪಾರ್ಕಿಂಗ್ ಹಾಕ್ಬಿಟ್ಟು ಹೋಗ್ಬೇಕು ಇವಾಗ. ಹಾಕ್ಬಿಟ್ಟು ಖುಷಿ ಮಾ ತುಂಬಾ ರಚ್ಚೆ ಮಾಡ್ತಿದ್ದಾಳೆ, ರಾತ್ರಿ ಎಲ್ಲ ಕಿಟಾರತ ಕಿರ್ಚ್ಕೊಂತಾಳೆ, ಒಂಥರ ಭಯ ಆಗಿರೋ ತರ ಇದ್ ಮಾಡ್ತಾ ಇದ್ದಾಳೆ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ಹೋಗ್ಬಿಟ್ಟು ಒಂದ್ ಅಂತ್ರ ಹಾಕ್ಸ್ಕೊಂಡ್ ಬರೋಣ ಅಂತ. ಎಲ್ರು ಹೇಳೋದು ಅದೇನೆ, ಒಂದ್ ಅಂತ್ರ ಹಾಕ್ಸ್ಕೊಬಿಡು, ಮಸ್ಜಿದಿಗೆ ಹೋಗಿ ಒಂದ್ ಅಂತ್ರ ಹಾಕ್ಸ್ಬಿಡು ಅಂತಾರೆ. ಆ, ನಮ್ಮಮ್ಮ ಇದ್ದಿದ್ರು ಹಂಗೆ ಹೇಳ್ತಿದ್ರು, ಬರೋದ್ ಬಂದಿದೀವಲ್ಲ ಹಂಗೆ ಹಾಕ್ಸ್ಕೊಂಡ್ ಹೋಗೋಣ ಒಂದು ಅಂತ ಹೇಳಿ.
ಸೋಮ್ ಹೇಳ್ತಿದ್ರು, ಅಂದರೆ ಇದು ಸುಮ್ಮನೆ ಕಾಮಿಡಿ ಮಾಡ್ತಾಯಿದ್ರು, ಇದು ಹೆಂಗೆ ನಿಖಿತಾ ಹಿಂದೂ ದೇವ್ರಿಗೆ ಹೋಗ್ಬಿಟ್ಟು ಆಮೇಲೆ ಇಲ್ಲಿ ಬಂದ್ಬಿಟ್ಟು ಅಂತ್ರ ಕಟ್ಟಿಸ್ಕೊಂಬರೋದು, ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕಟ್ಟಿಸೋಣ ಅಂತ. ಇದು ಏನು ಗೊತ್ತಾ, ಆವಾಗಿಂದ ಇದೊಂದು ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ. ದೇವರಂದರೆ ಎಲ್ಲ ದೇವರು ಒಂದೇನೇನೆ, ಆ ದೇವರು ಈ ದೇವರು ಅಂತ ಅಲ್ಲ. ಆದರೂ ಕೆಲವ್ರಿಗೆ ಆ ಥರ ಇರುತ್ತೆ. ಸೋಮ್ ಆ ಥರ ಹೇಳ್ತಾಯಿದ್ರು, ಯಾರಾದರೂ ಇವಾಗ ನೀನು ಹಿಂಗೆಲ್ಲ ಮಾಡ್ತಿದ್ಯಲ್ಲ ನಗಾಡಲ್ವ ನೋಡಿದ್ರೆ ಅಂತ. ಸೊ ನಮ್ಗೆ ಏನು ಗೊತ್ತಾ, ಆವಾಗಿಂದನೂ ಇದು ಅಪ್ ನಮ್ಮ ಅಜ್ಜಿ ಕಾಲದಿಂದ ನಮ್ಮ ಅಮ್ಮನ ಕಾಲದಿಂದನೂ ಇದು ನಡೆದಿದೆ. ಮಕ್ಕಳು ಒಂದು ಸ್ವಲ್ಪ ರಚ್ಚೆ ಮಾಡ್ತು ಅಂದರೆ, ಇಲ್ಲ ಬಾಲಗ್ರಹ ಆಯಿತು ಅಂತಂದರೆ ಬಾಲಗ್ರಹ ಬುಕ್ ಇಟ್ಟಿರ್ತೀವಿ, ಆದರೂ ಈ ಥರ ಒಂದು ಅಂತ್ರ ಹಾಕ್ಸಿದ್ರೆ ನಮಗೂ ಏನೋ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ಇನ್ನು ಅದು ಮುಗಿಸ್ಕೊಂಡು ಬರ್ತಾ ಹಾಗೆಯೇ ಆ ಹಬ್ಬದ ದಿನ ಸ್ವಲ್ಪ ನಾನು ಜ್ಯುವೆಲರಿ ಶಾಪ್ಗೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಬಂದೆ. ಇಲ್ಲ ಆ್ಯಕ್ಚುಲಿ ಇದು ಮಾಂಗಲ್ಯ ಚೈನ್ ಅನ್ನೊಂದು ಎಲ್ಲರೂ ಹೇಳ್ತಾ ಇರ್ತಾರೆ, ನಿಖಿತಾ ಹವಳ ತೆಗೆಸ್ಬಿಡಿ ಮಾಡಿಬಿಡಿ ಅಂತ ಹೇಳ್ತಾನೆ ಇರ್ತಾರಲ್ಲ, ಅದಕ್ಕೋಸ್ಕರ ಇದ್ರ ಬಗ್ಗೆ ಕೇಳೋಣ ಅಂದ್ಕೊಂಡು ಇಲ್ಲಿಗೆ ಬಂದೆ ನಾನು. ಹಾಗೆ ಬರ್ತಾ ಒಂದು ಏನಾದ್ರು ಸಿಂಪಲಾಗಿ ತೊಗೋಬೇಕಂತ ಅನ್ನಿಸ್ತು ಕಿವಿಗೆ ಸ್ಟಡ್ಸು. ಸೊ ಆದ್ದರಿಂದ ಅದನ್ನು ಪರ್ಚೇಸ್ ಮಾಡ್ತೀನಿ. ಒಂದು ಹಬ್ಬದ ದಿನ ಅಲ್ವಾ, ಏನಾದ್ರು ಒಂದು ನೆನಪಿಗೆ ಪರ್ಚೇಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಬಾಯ್ ಖುಷಿ.
ಬಾಯ್.
ಓಕೆ, ದೇವಸ್ಥಾನ ಬರ್ತಿದ್ದಾಗೆ ಅಪ್ಪ ಮಗಳು ಇವಾಗ ರೌಂಡ್ ಹೋಗ್ಬೇಕು.
ನನಗಲ್ಲ, ಅವಳಿಗೆ.
ಅದೇ ಅವಳಿಗೇನೆ ಅಪ್ಪ ಮಗಳು ಒಂದು ರೌಂಡ್ ಹೋಗ್ಬಿಟ್ಟು ಬಂದು, ಮಗಳು ಅಪ್ಪನ ಜೊತೆ ಒಂದು ರೌಂಡ್ ಹೋಗಿ ಬರ್ಬೇಕು ಕರ್ಕೊಂಡು. ನೋಡಿ ಹೆಂಗೆ ಹೋಗ್ತದೆ ಟಿಂಕ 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 ಅಂತ. ಫ್ರೆಂಡ್ಸ್, ಮನೆಗೆ ಬಂದ್ವಿ. ಜ್ಯುವೆಲರಿ ಶಾಪಿಗೆ ಹೋಗಿದೆ. ಯಾಕೆ ಅಂತಂದರೆ ಇದನ್ನ ಸ್ವಲ್ಪ ಹವಳ ತೆಗಿಸ್ಬೇಕಾಗಿತ್ತು ನನಗೆ. ನನಗೂ ಇದು ಅಷ್ಟಾಗಿ ಹವಳ ಹಾಕ್ಸಿರೋದು ಇಷ್ಟ ಆಗ್ತಾಯಿಲ್ಲ. ಇದನ್ನ ಮುರಿಸ್ಬಿಟ್ಟು ಬೇರೆ ಏನಾದರೂ ಚೈನು ಆ ಥರ ಏನಾದ್ರು ಮಾಡ್ಸೋಣ ಅಂತ ಅಂದ್ಕೊಂಡೋದೆ. ಅವ್ರು ಅದಕ್ಕೆ ಬೇಡ, ಚೆನ್ನಾಗಿದೆ, ಗಟ್ಟಿ ಇದೆ ಸರ, ಏನಕ್ಕೆ ಮುರ್ಸೋಗ್ತೀರಾ, ಬೇರೆ ಏನಾದರೂ. ಆ್ಯಕ್ಚುಲಿ ನಾವು ಅಂಕಲ್ ಹೇಳಿದ್ದಕ್ಕೆ ನಾನು ಇದನ್ನು ಹಾಕ್ಸಿದ್ದು, ಚೆನ್ನಾಗಿ ಕಾಣುತ್ತೆ ಹಾಕ್ಸಿ ಅಂತ. ಅದಕ್ಕೆ ಅಂಕಲ್ ನೀವು ಹೇಳಿದ್ರು ಅಂತ ಹಾಕ್ಸ್ಕೊಂಡೆ, ಇವಾಗ ಚೆನ್ನಾಗಿ ಕಾಣಿಸ್ತಿಲ್ಲ ನನಗೆ, ನಂಗೆ ಇಷ್ಟ ಆಗ್ತಾಯಿಲ್ಲ. ನಮ್ಮ ವ್ಯೂವರ್ಸ್ ಪ್ರತಿಯೊಬ್ಬರು ಹಾಗೆ ಹೇಳ್ತಾ ಇದ್ದಾರೆ, ತಕೊಡಿ ಅಂದೆ. ಅದಕ್ಕೆ ಕರಿಮಣಿ ಹಾಕ್ಸಿ ಅಂತ ಹೇಳಿದ್ರು, ಚೈನ್ ಏನು ಮುರ್ಸೋಕೆ ಹೋಗಬೇಡಿ ಅಂತ ಹೇಳಿದ್ರು. I think ಮೊದಲು ನಾನು ಲೆಂತ್ ಲೆಂತ್ ಆಗಬೇಕು, ನನಗೆ ಶಾರ್ಟ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಮಾಡಿಸಿದ್ದು. ಮೇ ಬಿ ಮೊದಲು ಪ್ಲೇನ್ ಇದ್ದಾಗಲೇ ಚೆನ್ನಾಗಿತ್ತು ಅನಿಸುತ್ತೆ. ಆದರೂ ಇವಾಗ ಕರಿಮಣಿ, ಒಂದು ಚಿನ್ನದ ಮಣಿ, ಒಂದು ಕರಿಮಣಿ ಆ ಥರ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಆಗುತ್ತೆ ಏನಂತ ಒಂದ್ಸರಿ ಕೇಳೋಣ ಅಂತ ಹೇಳ್ಕೊಂಡು ಹೋಗಿದ್ದೆ ಇವಾಗ. ಹಾಗೆ ಒಂದು ಜೊತೆ ಹಬ್ಬ ಅಲ್ವಾ, ಆದ್ದರಿಂದ ಸೋಮ್ ಓಲೆ ಏನಾದ್ರು ತೊಗೊತೀಯಾ ನೋಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಓಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ಹಬ್ಬದ ದಿನ ಅಂದ್ಕೊಂಡು ಬಂದ್ವಿ. ಲಾಸ್ಟ್ ಟೈಮು ನಾನು ಅವಳಿಗೆ ಗಾನುಗೆ ಕೊಡಿಸಿದ್ದೆ ಗೊತ್ತಾ ಓಲೆ, ಆ ಥರ ತೊಗೊಂಡೆ. ಇರಿ ತೋರಿಸ್ತೀನಿ. ಫ್ರೆಂಡ್ಸ್, ಖುಷಿ ಬಂದ್ಲು. ಅಷ್ಟರಲ್ಲಿ ಅವಳಿಗೆ ಊಟಕ್ಕೆ ರೈಸ್ ಗಿಡಬೇಕಾಗಿತ್ತು. ಮತ್ತು ಸುಮ್ಮ ಚಪಾತಿ ಮಾಡಿಕೊಡು, ಕಾಳು ಪಲ್ಯ ಮಾಡಿದ್ಯಲ್ಲ ಅಂತಂದರು. ನಾನು ಕಾಳು ಪಲ್ಯ ಏನು ಬೆಳಗ್ಗೆ ಮಾಡಿಕೊಡ್ತೀನಿ ಅಂತ ಹೇಳ್ಕೊಂಡು ಸುಮ್ಮನೆ ಜ್ಯುವೆಲರಿ ಶಾಪ್ಗೆ ಹೋಗಿದ್ದೆ. ಏನಕ್ಕೆ ಅಂತಂದರೆ ಇದು ಈ ಥರ ರಿಂಗ್ ತರೋದಕ್ಕೆ ಅಂತ ಹೋಗಿದ್ದೆ. ನನಗೆ ಈ ಥರ ರಿಂಗ್ ಇಷ್ಟ, ನಾರ್ಮಲಾಗಿ ಡೈಲಿ ಯೂಸ್ ಮಾಡೋದಕ್ಕೆ. ಅದಕ್ಕೋಸ್ಕರ ನನ್ನ ಹತ್ರ ಮೊದಲಿತ್ತು ಈ ಥರ ರಿಂಗು, ಅದು ಒಂದು ಕಳೆದೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ಈ ಥರ ಒಂದು ಬೇಕಾಯಿತು. ಮೊನ್ನೆ ನಮ್ಮ ಗಾನುಗೆ ಅಮ್ಮ ಇರ್ಬೇಕಾದ್ರೆ ಗಾನುಗೆ ತಕ್ಕೊಟ್ಟಿದ್ನಲ್ಲ, ಇದು ಗಾನುಗೆ ತಕ್ಕೊಟ್ಟಿದ್ದು ಒಂದು ಸ್ವಲ್ಪ ಚಿಕ್ಕದಿತ್ತು, ಇನ್ನೊಂದು ಚೂರು ಚಿಕ್ಕದಿತ್ತು, ಇದೊಂದು ಸ್ವಲ್ಪ ದೊಡ್ಡದು. ಈ ಥರದನ್ನು ತೊಗೊಂಡು ಸೇಮ್ ಒಟ್ಟಲ್ಲಿ ಗಾನುದು ನಂದು ಸೇಮೇನೆ. ಈ ಥರ ರಿಂಗ್ ಬೇಕಾಗಿತ್ತು ನನಗೆ ಡೈಲಿ ಯೂಸ್ಗೆ, ಅದಕ್ಕೋಸ್ಕರ ಸ ತಗೊಳ್ಳೋಣ ಅಂತ ಹೇಳ್ಕೊಂಡು ಹೋದೆ. ಹಾಗೆ ಇದನ್ನು ಕೇಳಬೇಕಾಗಿತ್ತು ಅಂತ ಅಂದ್ಕೊಂಡು ಹೋಗಿದ್ದು. ಚೆನ್ನಾಗಿದೆ ಇದು, ಡೈಲಿ ಯೂಸ್ ಮಾಡ್ಬೋದು ಆರಾಮಾಗಿ. ಆದ್ದರಿಂದ ಇಲ್ಲಿ ಸಿಂಪಲ್ ಡಿಸೈನ್ ಈ ಥರ ಇಲ್ಲಿ ನಾನು ಡೈಲಿ ವೇರ್ ಮಾಡ್ತೀನಲ್ಲ, ಗೊತ್ತಾಗುತ್ತೆ ನಿಮಗೆ. ಓಕೆ, ಇದು ನಾನು ತರಕ್ಕೆ ಅಂತ ಹೋಗಿದ್ದೆ. ರೈಸ್ ಆಯಿತು, ಖುಷಿಮಗೆ ಊಟ ಮಾಡಿಸ್ಬೇಕು ಇವಾಗ. ಊಟ ಮಾಡಿಸಿ ಅವಳಿಗೆ ಮಲಗಿಸಿದ್ರೆ ಆಯಿತು. ಇನ್ನು ಸಾಂಬಾರು ಮತ್ತು ಇದೆಲ್ಲ ಬಿಸಿ ಮಾಡಿದೆ, ಎಲ್ಲ ಇಟ್ಟಿದ್ದೀನಿ ಇವಾಗ. ಬೆಳಗ್ಗೆಗೆ ಏನಿದ್ರು ಚಪಾತಿ ಏನಾದ್ರು ಮಾಡಿಕೊಡ್ತೀನಿ ಅಷ್ಟೇನೆ. ಇನ್ನು ಇವಾಗ ಮಾಡೋಕೆ ಯಾಕೊಂಥರ ಸುಸ್ತಾದಂಗ್ತದೆ ಬೆಳಗ್ಗೆಯಿಂದ ಕೆಲಸ, ಅಡುಗೆ ಮತ್ತು ನಿದ್ದೆನೂ ಮಾಡೋಕ್ಕಾಗಲಿಲ್ಲ ನನಗೆ ಸರಿಯಾಗಿ ಇವತ್ತು. ಅಂದರೆ ಮಧ್ಯಾಹ್ನ ಮಲ್ಕೊಳ್ಳೋಕ್ಕೂ ಆಗಿಲ್ಲ, ಅದಕ್ಕೋಸ್ಕರ. ಸೊ ಇದಾಗಿತ್ತು ನಮ್ಮನೆ ಹಬ್ಬದ ವ್ಲಾಗ್. ಎಲ್ಲ ಅಣ್ಣ ಫೋನ್ ಮಾಡಿದ್ದ, ಫೋನ್ ಮಾಡಿ ಎಡೆ ಎಡೆ ಇಡೋದು ಆ್ಯಕ್ಚುಲಿ ಹೇಳಿ ನಂದು ಎಡೆ ಇಡೋ ಪ್ಲ್ಯಾನೇ ಇರಲಿಲ್ಲ, ಬೇಡ ಅಂತ ಹೇಳಿದರು. ಆಮೇಲೆ ಇಲ್ಲ ಇಡಬೇಕಂತೆ ಅಂತ ಹೇಳಿದ್ರು. ಸರಿ, ಅದಕ್ಕೋಸ್ಕರ ಏನೇನು ಮಾಡೋದು ಇಡೋಣ ಅಂತ ಅಂದ್ಕೊಂಡು ಅವನು ಇಟ್ಟಿದ್ದಾನೆ. ನಾನು ಅದೇ ಹೇಳ್ದಂಗೆ ಹೋಗೋಕ್ಕಾಗಲಿಲ್ಲ ನನಗೆ, ಬೇಡ ಎಡೆ ಇಡೋದು ಅಂತ ಅಂದ್ಕೊಂಡಿದ್ವಲ್ಲ, ಅದಕ್ಕೆ ಸುಮ್ಮನೆ ಆಗಿದ್ವಿ. ಆಮೇಲೆ ನೋಡಿದ್ರೆ ಇಡೋ ಥರ ಆಯಿತು. ವಿಡಿಯೋ ಕಾಲ್ ಮಾಡಿದೆ, ಎಲ್ಲ ನಮಸ್ಕಾರ ಮಾಡಿ ಕೈ ಮುಗ್ದು. ಖುಷಿ ಅಂತೂ ಏನು ಗೊತ್ತಾ, ಪ್ಲೇನ್ ಕಿಸ್ ಕೊಟ್ಟಿದ್ದು ಕೊಟ್ಟಿದ್ದೆ ಅವ್ರ ಅಜ್ಜಿ ಫೋಟೋಗೆ ಹಿಂಗೆ ವಿಡಿಯೋ ಕಾಲ್ ತೋರಿಸ್ದೆ ಮುತ್ತು ಕೊಟ್ಟಿದ್ದು ಕೊಟ್ಟಿದ್ದೆ. ಬೇಜಾರಂತ ಅನ್ನಿಸ್ತಾಯಿತ್ತು ಆ್ಯಕ್ಚುಲಿ. ಅದೇ ಹೇಳ್ದಂಗೆ ಮನ್ಸಲ್ಲಿ ಒಂಥರ ಪುಕ್ಕ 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 ಭಯ ಕೂಡ ಇದೆ ನನಗೆ. ಅದನ್ನು ಡೈವರ್ಟ್ ಮಾಡೋಕ್ಕೆ ಏನೇನೋ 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 ಕೆಲಸಗಳನ್ನ ಮಾಡ್ತಾ ಇರ್ತೀನಿ ಅವಾಗ ಅವಾಗ, ಹಂಗಂಗೆ ಹಿಂಗೆ ಏನೇನೋ. ಸೊ ಓಕೆ, ಇದಾಗಿತ್ತು ನಮ್ಮನೆ ಇವತ್ತಿನ ಹೊಸ ವರ್ಷದ ಯುಗಾದಿ ಹಬ್ಬದ ಮೊದಲನೇ ಹಬ್ಬದ. ಇದು ನಮಗೆ ಇದೆ ಇವತ್ತಿಂದನೇ ಅಲ್ಲ ಹೊಸ ವರ್ಷ, ಮೊದಲನೇ ಹಬ್ಬ, ವರ್ಷದ ಮೊದಲನೇ ಹಬ್ಬ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ಬ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? Thank you for watching, bye. ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ ಅನ್ನೋದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಓಕೆನಾ? Okay, bye.